ಸಂವಿಧಾನದ ಆಶಯಗಳನ್ನು ಮಾತ್ರ ಅಲ್ಲ, ಸಾಂವಿಧಾನಿಕ ಹಕ್ಕುಗಳನ್ನು ಕೂಡ ನೀವು ನಿಮ್ಮ ಪಾರ್ಟಿ ಮೊಟಕು ಮಾಡಿತ್ತು. ಮೊಟಕು ಮಾಡಿ ಪ್ರಜಾಪ್ರಭುತ್ವದ ದಮನ ಮಾಡಿ ರಾಜಕೀಯ ನಾಯಕರುಗಳನ್ನೆಲ್ಲ ಜೈಲಿಗೆ ತಳ್ಳಿ, ಆ ಜೈಲಿಗೆ ತಳ್ಳಿ ಸರ್ವಾಧಿಕಾರಿಯಾಗಿ ಮೆರೆದವರು ನಿಮ್ಮ ಪಾರ್ಟಿಯವರು. ಅದು ಮರ್ತು ಬಿಟ್ಟಿದ್ದೀರಾ ನೀವು. ಸರ್ವಾಧಿಕಾರಿ ಅನ್ನೋದು ಕೂಡ ನಿಮ್ಮ ಪಾರ್ಟಿಗೆ ಅಪ್ಲೈ ಆಗ್ತಕ್ಕಂಥ ಸಂಗತಿ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ಇದನ್ನೆಲ್ಲ ತಿಳಿದು ನೀವು ಮಾತಾಡಿ. ಇಷ್ಟ್ರ ಮೇಲೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಬ್ಯಾನ್ ಮಾಡಿದಾಗಲೆಲ್ಲ ತನ್ನ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಂಡಿದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನಲವತ್ತೆಂಟರಲ್ಲಿ ಬ್ಯಾನ್ ಮಾಡಿದ್ರಿ, ತನ್ನ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ತು. ಎಪ್ಪತ್ತೈದರಲ್ಲಿ ಬ್ಯಾನ್ ಮಾಡಿದ್ರಿ, ನಿಮ್ಮ ಸರ್ಕಾರವನ್ನೇ ಕಿತ್ತೋಗಿತ್ತು. ಸರ್ವಾಧಿಕಾರಿ ಇಂದಿರಾ ಗಾಂಧಿ ಸೋತು ಮೂಲೆ ಸೇರಿ ಇನ್ನು ಸಾಕಪ್ಪ ಸಾಕು ನನಗೆ R S S ಸವಾಸ ಅಂತ ಅನ್ನುವ ಸ್ಥಿತಿಗೆ ಬಂದು ರಾಜಿ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ತೊಂಬತ್ತೆರಡರಲ್ಲಿ ಬ್ಯಾನ್ ಮಾಡಿದ್ರಿ, ತೊಂಬತ್ತಾರರಲ್ಲಿ ನಂತರ ನಿಮ್ಮ ಸರ್ಕಾರಕ್ಕೆ ಮೆಜಾರಿಟಿಯೇ ಬರಲಿಲ್ಲ. ತೊಂಬತ್ತಾರರ ನಂತರ ನಿಮ್ಮ ಸರ್ಕಾರಕ್ಕೆ ಮೆಜಾರಿಟಿಯೇ ಬರಲಿಲ್ಲ. ಹಾಗೆಯೇ ಕರ್ನಾಟಕದಲ್ಲಿ ಇದೇ ಕೊನೆ ಅಂತ ಕಾಣುತ್ತೆ. ನೀವು ಮಂತ್ರಿ ಆಗೋದು ಇದೇ ಕೊನೆ, ಏನೇನು ಮೆರಿಬೇಕು ಮೆರೀರಿ. ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರೋದು ಇದೇ ಕೊನೆ, ಇನ್ನು ಯಾವತ್ತೂ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ. ನಿಮ್ಮ ಒಡೆದಾಳ್ತಕ್ಕಂಥ ರಾಜಕೀಯ ನೀತಿ ಜನ ಬೇಸತ್ತಿದ್ದಾರೆ. ಇವತ್ತು ಎಲೆಕ್ಷನ್ ಆದರೂ ನಿಮ್ಮ ಚಾಲೆಂಜ್ ಮಾಡ್ತೀನಿ ನಾನು ನಿಮಗೆ, ಇವತ್ತು ನೀವು ಡಿಸಾಲ್ವ್ ಮಾಡಿ, ತಾಕತ್ತಿದ್ರೆ ಡಿಸಾಲ್ವ್ ಮಾಡಿ ಬನ್ನಿ, ಅಜೆಂಡಾ ಇಟ್ಕೊಳ್ಳಿ. R S S ban ಅನ್ನೋದೇ ಅಜೆಂಡಾ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ನೀವು ನೀವು ಸೋಲ್ತೀರಿ, ನಿಮ್ಮ ಪಕ್ಷವೂ ಅಧಿಕಾರ ಕಳ್ಕೊಳ್ಳುತ್ತೆ. ನೀವು ಸೋತು ನಿಮ್ಮ ಪಕ್ಷವೂ ಅಧಿಕಾರ ಕಳ್ಕೊಳ್ಳುತ್ತೆ. ಈ ಚಾಲೆಂಜನ್ನು ಸ್ವೀಕಾರ ಮಾಡಿ, ಒಂದು ಟೆಸ್ಟ್ ಆಗೋಗ್ಬಿಡ್ಲಿ, ಅದೊಂದು ರೀತಿ ಟೆಸ್ಟ್ ಆಗೋಗ್ಬಿಡ್ಲಿ, ದೇಶಕ್ಕೆ ಒಂದು ಮೆಸೇಜ್ ಹೋಗಲಿ. ಆವಾಗ ನಿಮ್ಮ ಒಡೆದಾಳ್ತಕ್ಕಂಥ ರಾಜನೀತಿ ಏನು ಅನ್ನೋದು ಕೂಡ ಅರ್ಥ ಆಗುತ್ತೆ. ಇನ್ನು ಅಂಬೇಡ್ಕರ್ ವಿಚಾರನ ಬಳಸಿದ್ದೀರಿ. ಅಂಬೇಡ್ಕರ್ ಹೆಸರೇಳೋ ಯೋಗ್ಯತೆ ನಿಮ್ಮ ಪಾರ್ಟಿಗೆ ಇಲ್ವೇ ಇಲ್ಲ, ನಿಮ್ಮ ಪಾರ್ಟಿಗೆ ಇಲ್ವೇ ಇಲ್ಲ. ಯಾಕೆ ಅಂದರೆ ಅಂಬೇಡ್ಕರ್ ಅವರನ್ನ ಬದುಕಿದ್ದಾಗ ಚುನಾವಣೆಯಲ್ಲಿ ಸೋಲಿಸಿ ಸತ್ತಾಗ ಅವರಿಗೆ ಅಪಮಾನ ಮಾಡಿದ ಕುಖ್ಯಾತಿಯೂ ಕೂಡ ನಿಮ್ಮ ಪಾರ್ಟಿಗೆ ಇದೆ, ನಿಮ್ಮ ಪಾರ್ಟಿಗೆ ಇದೆ. ಸಂವಿಧಾನದ ಆಶಯಗಳನ್ನು ಯಾರು ಅಳವಡಿಸ್ಕೊಂಡಿಲ್ಲ ಅವರಿಗೆ ಸಂವಿಧಾನದ ಪ್ರತಿ ಹಿಡ್ಕೊಳ್ಳುವ ನೈತಿಕತೆಯೂ ಇಲ್ಲ. ನಿಮಗೆ ಪ್ರತಿ ಹಿಡ್ಕೊಳ್ಳೋದು ನಾಟಕ ಆಡೋಕ್ಕೆ, ಬಸವಣ್ಣವ್ರ ಹೆಸರು ಹೇಳೋದು ನಾಟಕ ಆಡೋಕ್ಕೆ, ಅಂಬೇಡ್ಕರ್ ಹೆಸರು ಹೇಳೋದು ನಾಟಕ ಆಡೋಕ್ಕೆ. ಇನ್ನು ಇನ್ನೊಂದು ಮಾತು ಹೇಳಿದಿರಿ, ಅವ್ರ ಮಕ್ಕಳು ಇವ್ರ ಮಕ್ಕಳು ಹೋಗ್ತಾರ ಅಂತ. ಸಾಮಾನ್ಯ ಸ್ವಯಂ ಸೇವಕರೇ ಅವರ ಜಾತಿ ಹಿನ್ನೆಲೆ ನೋಡದೆ, ಅವರ ಅಧಿಕಾರದ ಹಿನ್ನೆಲೆ ನೋಡದೆ, ಅವರ ಹಣದ ಹಿನ್ನೆಲೆ ನೋಡದೆ ದೇಶದ ಪ್ರಧಾನಿ ಮಾಡಿದ್ದು, ಹಲವು ರಾಜ್ಯಗಳ ಮುಖ್ಯಮಂತ್ರಿ ಮಾಡಿದ್ದು ಸ್ವಯಂ ಸಾಮಾನ್ಯ ಸ್ವಯಂ ಸೇವಕರನ್ನ, ಸಾಮಾನ್ಯ ಕಾರ್ಯಕರ್ತರನ್ನೇ ನಮ್ಮ ಪಾರ್ಟಿ. ನಿಮ್ಮ ಪಾರ್ಟಿಯಲ್ಲಿ ನಿಮಗೆ ನೀವೇನು ಸಾಮಾನ್ಯ ಕಾರ್ಯಕರ್ತರಲ್ಲ, ನೀವು ಸಾಮಾನ್ಯ ಕಾರ್ಯಕರ್ತರ ಅಧಿಕಾರವನ್ನು ಕಬಳಿಸಿದವರು ನೀವು ನೀವು ಸಾಮಾನ್ಯ ಕಾರ್ಯಕರ್ತರ ಅಧಿಕಾರವನ್ನು ಕಬಳಿಸಿದವರು ನೀವು. ಹಾಗಾಗಿ ನಿಮಗೆ ಆ ಸಂಘದ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ. ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸ ಸಂದರ್ಭದಲ್ಲಿ ಚರ್ಚೆ ಮಾಡಿರೋದು ಎಡಪಂಥೀಯ ವಿಚಾರಧಾರೆಯ ಬಗ್ಗೆ, ಮತಾಂಧತೆಯ ಬಗ್ಗೆ. ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಎಳೆ ಎಳೆಯಾಗಿ ಬರೆದಿರ್ತಕ್ಕಂಥದ್ದು ಇಸ್ಲಾಂ ಮತಾಂಧತೆಯ ಬಗ್ಗೆ ಬರೆದಿರೋದು. ಆಗ ನೋಡಿ, ನಿಮ್ಗೆ ಅಂಬೆ ಅಂಬೇಡ್ಕರ್ರ ಹೆಸರೇಳುವ ನೈತಿಕತೆ ಇರಬೇಕು ಅಂದರೆ ಇಸ್ಲಾಂ ಮತಾಂಧತೆ ಬಗ್ಗೆ ನೀವು ಧ್ವನಿ ಎತ್ತಿದ್ರಿ. ಒಂದು ದಿನವೂ ಇಸ್ಲಾಂ ಮತಾಂಧತೆಯ ಬಗ್ಗೆ ಮಾತಾಡದೇ ಇರ್ತಕ್ಕಂಥ ನಿಮಗೆ ಅದು ಯಾವುದೇ ನೈತಿಕತೆ ಇಲ್ಲ ಅನ್ನೋದು ಇದು ತೋರಿಸುತ್ತೆ. ಹಾಗಾಗಿ ಈಗೇನು ನೀವೇನು ಇತಿಹಾಸ ಏನು ಹೇಳಿದ್ದೀರಲ್ಲ, ಇತಿಹಾಸದ ಬಗ್ಗೆ ಹೇಳೋಕೆ ಹೋದರೂ ಕೂಡ ತುರ್ತು ಪರಿಸ್ಥಿತಿ ಹೇರಿದ ಇತಿಹಾಸವು ನಿಮ್ಮದೇ. ಸಾಂವಿಧಾನಿಕ ಸಂಸ್ಥೆಗಳನ್ನು ಅನುಮಾನಿಸಿದ ಮತ್ತು ಸಾಂವಿಧಾನಿಕ ಹುದ್ದೆಗಳನ್ನು ಅಪಮಾನಿಸಿದ ಇತಿಹಾಸವೂ ಕೂಡ ನಿಮಗೆ ಇರ್ತಕ್ಕಂಥದ್ದು. ಜಾತಿ ಜಾತಿ ಒಡೆದಾಳಿ ರಾಜಕಾರಣ ಮಾಡಿದ ಇತಿಹಾಸವೂ ಕೂಡ ನಿಮಗೆ ಇರ್ತಕ್ಕಂಥದ್ದು. ಕೋಮುವಾದ ಮತ್ತು ಮತಾಂಧತೆಯನ್ನು ಮತ್ತು ಭಯೋತ್ಪಾದಕತೆಯನ್ನು ಬೆಳೆಸಿದಂಥ ಇತಿಹಾಸವೂ ಕೂಡ ನಿಮಗೇ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನೀವು ಖರ್ಗೆಯವರೇ ಸ್ವಲ್ಪ ಕೇಳಿಸ್ಕೊಳ್ಳಿ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿಯೊಳಗೆ ಸಲಿಲವಾಗಿ ಹರಿಯುವ, ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುತ್ತಾ ರೊಚ್ಚು ರೋಷ ನೀಗುತ್ತಾ ಬಂಧುಭಾವ ಬೆಳೆಸುವ ಅನ್ನುವ ಹಾಡನ್ನು ಸಂಘದ ಶಾಖೆಯಲ್ಲಿ ಸ್ವಯಂ ಸೇವಕರಿಗೆ ಕಲಿಸ್ಕೊಡ್ತು. ನಿಮ್ಮ ಕಾಂಗ್ರೆಸ್ ಯಾವತ್ತಾದರೂ ಇಂಥ ವಿಚಾರನ ಹೇಳ್ಕೊಟ್ಟಿದೆಯಾ? ಹುಟ್ಟಿನಿಂದಲೇ ಜಾತಿ ಹಣೆಪಟ್ಟಿ ಹಚ್ಚುತ್ತಾ ಮುಟ್ಟದೆ ಅಟ್ಟುವುದು ಸರಿಯೇ, ಅಂತರಿಕ್ಷಕ್ಕೆ ಅಡಿಯಿಟ್ಟ ನರನಿಂದು ಅಂತರವ ತೋರುವುದು ತರವೇ, ಪ್ರಾಣಿ ಪಕ್ಷಿಯೊಳಿರಿತು ಐಕ್ಯಮತ್ಯದ ಭಾವ ಸಣ್ಣಿರುವೆ ತರಿಸೀತ ಕಣ್ಣ, ಅಣು ಅಣುವ ಸೃಷ್ಟಿ ಮಾಡಿರಲು ಮಹಾದೇವ ಮತ್ತೇಕೆ ಅಸ್ಪೃಶ್ಯ ವರ್ಣ ಅಂಥೇಳಿ ಜಾತೀಯತೆ ಮತ್ತು ಅಸ್ಪೃಶ್ಯತೆ ವಿರುದ್ಧ ಸ್ವಯಂ ಸೇವಕರನ್ನು ಜಾಗೃತಗೊಳಿಸಿದಂಥ ಒಂದು ಖ್ಯಾತಿ ಸಂಘದ ಶಾಖೆಗಿದೆ. ನಿಮಗೆ ಇಂಥದ್ದು ಯಾವ್ದಾದ್ರು ಖ್ಯಾತಿ ಇದೆಯಾ? ನಿಮಗಿರೋದು ಬರೀ ಕುಖ್ಯಾತಿ ಮಾತ್ರ, ನಿಮಗಿರೋದು ಕುಖ್ಯಾತಿ ಮಾತ್ರ. ಆ ಕುಖ್ಯಾತಿಯನ್ನು ಮುಚ್ಚಾಕೊಳ್ಳಿಕ್ಕೆ ಸಂಘದ ಮೇಲೆ, ಸಂಘದ ಸ್ವಯಂ ಸೇವಕರ ಮೇಲೆ ಆಪಾದನೆಯನ್ನು ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಿ. ಬನ್ನಿ ಚರ್ಚೆಗೆ. ನೀವು ಮೂರು ಬಾರಿ ಬ್ಯಾನ್ ಮಾಡಿದಾಗಲೂ ಕೂಡ ನ್ಯಾಯಾಲಯವೂ ಉತ್ತರ ಕೊಟ್ಟಿದೆ, ಜನರು ಉತ್ತರ ಕೊಟ್ಟಿದ್ದಾರೆ. ನೀವೀಗಲೂ ಕೂಡ ಬನ್ನಿ ಚರ್ಚೆಗೆ. ಅಥವಾ ನಾವೇನಾದರೂ ಸಂಘವೇನಾದರೂ ಸ್ವ ಸಮಾಜಘಾತಕವಾಗಿ ರಾಷ್ಟ್ರಘಾತಕವಾಗಿ ವರ್ತನೆ ಮಾಡ್ತಿರುವಂಥ ಒಂದು ಘಟನೆ ಇದ್ರೂ ತೋರಿಸಿ. ನಿಮ್ಮದೇ ಸರ್ಕಾರ ಇದೆ, ಫೈಲ್ ಮಾಡಿ ಕೋರ್ಟಿಗೆ ಕೇಸ್ನ, ಫೈಲ್ ಮಾಡಿ ಕೇ ಕೋರ್ಟಿಗೆ ಕೇಸ್ನ. ಆಗ ಅಲ್ಲಿ ನೀವೇ ಸಮರ್ಥನೆ ಮಾಡ್ಕೊಳ್ಳಿ. ಅವಾಗ ನಿಮ್ಮ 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 ಸತ್ಯ ಏನು ಸುಳ್ಳೇನು ಅನ್ನೋದು ಅರ್ಥ ಆಗುತ್ತೆ. ಸತ್ಯದ ಹಾದಿಯಲ್ಲಿ ಹೋಗುವವನಿಗೆ ನೂರೆಂಟು ವಿಘ್ನಗಳು ಬರ್ತವೆ. ಸಂಘ ಸತ್ಯದ ಹಾದಿಯಲ್ಲಿ ಹೋಗೋದನ್ನು ಬಿಡೋದಿಲ್ಲ, ಅದನ್ನು ಮುಂದುವರಿಸುತ್ತೆ. ಮತ್ತು ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ದು ನೀವು ಮೊದಲನೇವರು ಅಲ್ಲ.
ಬಹುಶಃ ನಿಮ್ಮ ನಂತರವೂ ಕೊಲೆ ಕೆಲವರು ಮತ್ತೆ ಮುಂದುವರಿಸ್ಬೋದು. ಆ ಬ್ಯಾನ್ ಮಾಡ್ತೀವಿ ಅನ್ನೋರೆಲ್ಲ ಹೇಗೆ ಹೇಗೆ ಬದಲಾದರು ಅನ್ನೋದನ್ನು ನಿಮ್ಮ Jawaharlal Nehru I will crush Jansangh, I will suck crush R S S ಅಂತ ಹೇಳಿದರು. ಅರವತ್ತ್ಮೂರರ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ರಾಜಮನ್ನಣೆಯೊಂದಿಗೆ ಪೆರೇಡ್ನಲ್ಲಿ ಭಾಗವಹಿಸೋಕೆ ಅವಕಾಶ ಕೊಟ್ಟರು. ಅವರು ಬದಲಾದರು. ಇಂದಿರಾ ಗಾಂಧಿ ಸಾಕಪ್ಪ ಸಾಕು RSS ಸವಾಸ, ನಾನು RSS ಒಂದು ಕೈ ಹಾಕದೇ ಇದ್ದಿದ್ರೆ ಅಧಿಕಾರ ಕಳ್ಕೊಳ್ತಿರಲಿಲ್ಲ ಅಂತ ಆಪ್ತರ ಜೊತೆಯಲ್ಲಿ ಅಲವತ್ತುಕೊಂಡ್ರು.